Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಫೇಸ್ ವಾಶ್ ಮಾಡೋಕ್ಕೆ ಹೊರಟಿದ್ದೆ. ನೋಡಿ, ಎಲ್ಲರೂ ಈಗ ಈ ಬ್ಯುಸಿ ಯುಗದಲ್ಲಿ ಪಟಕ್ಕನೆ ಆಗಿಬಿಡಬೇಕು ಫೇಸ್ ವಾಶ್, ಒಂದು ನಿಮಿಷದಲ್ಲಿ ಕ್ಲೀನ್ ಆಗಿಬಿಡಬೇಕು. ಹಾಗೆ ಸೋಪ್ ಮುಟ್ಟಕ್ಕೆ ಉದಾಸೀನೆ, ಕೆಲಸ ಮುಗಿಸಿ ಬಂದು ಫೇಸ್ ವಾಶ್ ಮಾಡಿ ಕೈ ತೊಳೆದು ಫೇಸ್ ವಾಶ್ ಮಾಡ್ಕೊಂಡು ಬಿಡೋದು ಅದರಲ್ಲೇ. ಹಾಗೆ ಅದು ಅಷ್ಟು ಆ ಸ್ಮೆಲ್ ನೋಡಿದ್ರೆ ಎಷ್ಟು ಕೆಮಿಕಲ್ ಹೇಳಿ ನಮಗೆ ಗೊತ್ತಾಗೋದಿಲ್ಲ. ಅದರಲ್ಲಿ ಆ ಸ್ಮೆಲ್ ಅಷ್ಟು ಖುಷಿ ಆಗುತ್ತೆ, ಹೌದು. ಆಮೇಲೆ ಮುಖ ಎಷ್ಟು ಡ್ರೈ ಅಂತೇಳಿ ಯಾರಿಗೂ ತಲೆಯಲ್ಲೇ ಇರುವುದಿಲ್ಲ ಅದು. ಅದಕ್ಕೆ ನಾನು ಹೇಗೋ ಫ್ರೆಶ್ ಸೋಪು ಇತ್ತಲ್ಲ ನಂದು, ನೋಡಿ ಫ್ರೆಶ್ ಸೋಪು ಇತ್ತು, ನಾನೊಂದು ಫೇಸ್ ವಾಶ್ ಮಾಡುವ ಹೇಳಿ. ನೋಡಿ ಇಲ್ಲಿ ಲಿಂಬೆ ಸಿಪ್ಪೆ ಮತ್ತು ಕಿತ್ತಳೆ ಸಿಪ್ಪೆ ಇಟ್ಕೊಂಡಿದ್ದೆ. ನೋಡಿ ನೀಮ್ ಎಲೆ, ಹೈಬಿಸ್ಕಸ್ ಹೂವು ಇಟ್ಕೊಂಡಿದ್ದೆ, ಪಾರಿಜಾತ ಹೂವು, ಅಲೋವೆರಾ, ನೋಡಿ ಅರಿಶಿನ, ಇದಿಷ್ಟು ಇಟ್ಕೊಂಡು ನಾನೊಂದು ಫೇಸ್ ವಾಶ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನೆಲ್ಲ ಸಣ್ಣ ಕತ್ತರಿಸ್ಕೊಂಡು ಬಿಡುವ, ಲಿಂಬೆ ಹುಳಿ ಎಲ್ಲ ನೋಡಿ ಈ ನೀರಿಗೆ ಹಾಕಂತ ಇದ್ದೆ. ಹಾಗೆ ನೀಮೆಲೆ ಸ್ವಲ್ಪ ನೋಡಿ ಫ್ರೆಂಡ್ಸ್, ಹೈಬಿಸ್ಕಸ್, ಪಾರಿಜಾತ ಹೂವು ಹಾಕೊಂಡಿದ್ದೆ, ಚೂರು ಅರಿಶಿನ ಹಾಕೊಂಡಿದ್ದೆ, ಅಲೋವೆರಾ ಸಹ ಹಾಕಂತ ಇದ್ದೆ. ಸರಿ ಬೇಯಲಿ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಎಂತಾಯ್ತು ನೋಡುವ. ನೋಡಿ ಸರಿ ಬೆಂದಿದೆ ಎಲ್ಲ. ಇದನ್ನೀಗ ಅರ್ಪ್ಕೊಂಡು ಬಿಡುವ. ನಾನು ಮಾಡಿದ ಕೊಕೊನಟ್ ಸೋಪ್ ಇತ್ತಲ್ಲ, ಅದನ್ನು ಇದಕ್ಕೆ ತುರಿದು ಹಾಕಂತೆ. ನೋಡಿ ಫ್ರೆಂಡ್ಸ್, ಸೋಪ್ ತುರಿದು ಹಾಕೊಂಡಿದೆ ಇದಕ್ಕೆ. ನೋಡಿ ಇದನ್ನೀಗ ಮಿಕ್ಸಿ ಮಾಡ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಡಿದ್ದನ್ನು ಇದಕ್ಕೆ ಹಾಕ್ಕೊಂತ ಇದ್ದೆ.
ನೋಡಿ, 100% ನ್ಯಾಚುರಲ್ ಫೇಸ್ ವಾಶ್ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ನೋಡಿ ಫ್ರೆಂಡ್ಸ್, ಯಾವುದೇ ಲಿಕ್ವಿಡ್ ಮಾಡಿದರೂ ಅದು ಅದಕ್ಕೆ ಲೈಫ್ ಅನ್ನೋದು ಒಂದು ವಾರ ಅಥವಾ ಒಂದು 4-5 ದಿನ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಏನಾದ್ರು ಪ್ರಿಸರ್ವೇಟಿವ್ ಹಾಕಲೇಬೇಕು. ನಾನು ಅದಕ್ಕೆ ನ್ಯಾಚುರಲ್ 100% ನ್ಯಾಚುರಲ್ ಪ್ರಿಸರ್ವೇಟಿವ್ ಹಾಕುವ ಹೇಳಿ ನೋಡಿ, ಬಯೋ ಎನ್ಸೈಮ್ ನೋಡಿ, ಲಿಂಬೆ ಪೀಲಿದ್ದೆ ಬಯೋ ಎನ್ಸೈಮ್ ಮಾಡಿ ಹಾಕ್ತಾಯಿದ್ದೆ. ನೋಡಿ, ನಾನಿಲ್ಲಿ ಮಾಡ್ತಾಯಿದ್ದೆ ಬಯೋ ಎನ್ಸೈಮ್. ನೋಡಿ, ಇನ್ನು 5ನೇ ತಾರೀಕು ಬಂದರೆ 40 ದಿವಸ ಆಗುತ್ತೆ. ಆಮೇಲೆ ಒಂದು 2 ತಿಂಗಳು ಅದನ್ನು ಮುಟ್ಟದೇ ಇದ್ದರೆ 100% natural bioenzyme preservative ready ಆಗುತ್ತೆ. ನಾವೆಲ್ಲದಕ್ಕೆ ಹಾಕೊಂಡ್ರೆ ಏನು ಹಾಳಾಗೋದೇ ಇಲ್ಲ, ಯಾವ ಲಿಕ್ವಿಡ್ ಹಾಳಾಗ್ತಾ ಇಲ್ಲ ಫ್ರೆಂಡ್ಸ್. ಜಾಮ್ ಮಾಡಿಕೊಂಡ್ರೂ ಸಹ ಹಾಕೊಳ್ಬೋದು, 100% ನ್ಯಾಚುರಲ್ ಅಲ್ಲ ಅದು. ಹಾಗೆ ನೋಡಿ, ಇದಕ್ಕೆ ನಾನೀಗ ಸ್ವಲ್ಪ ಹಾಕಿದೆ. ಇದನ್ನೀಗ ಬಾಟ್ಲಿಗೆ ಹಾಕೊಂಬ ಫ್ರೆಂಡ್ಸ್, ಇದನ್ನು ಬಾಟ್ಲಿಗೆ ಹಾಕೊಂಬ ಫ್ರೆಂಡ್ಸ್. ಒಂಚೂರು ಮಾಡಿದ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಲೇಬೇಕಲ್ಲ. ನೋಡಿ, ನ್ಯಾಚುರಲ್ ಫೇಸ್ ವಾಶ್ ರೆಡಿಯಾಗಿದೆ. ಹೈ ಕ್ಲಾಸ್ ನೋಡಿ, ನನ್ನ ಮುಖ ಸಹ ಏನೋ ಒಳ್ಳೆ ಖುಷಿ ಆಗ್ತಾಯಿತ್ತು ನನಗೆ. 100% ನ್ಯಾಚುರಲ್ ಇದೆ, ಏನು ಇದು ಆರ್ಟಿಫಿಷಿಯಲ್ ಪ್ರಿಸರ್ವೇಟಿವ್ ಸಹ ಇಲ್ಲ, 100% ನ್ಯಾಚುರಲ್ ಪ್ರಿಸರ್ವೇಟಿವ್ ಸಹ ಹಾಕಿದೆ. ಹಾಗೆ ಹೈ ಕ್ಲಾಸ್ ಇತ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.